ಕರು ಹಾಕಿದ್ರ ಫಂಕ್ಷನ್ ಆದಾಗ ಈ ಕರು ಹಿಡ್ಕೋಬೇಕಿತ್ತು, ಕೊಯ್ಕೊಂಡ್ಬಿಟ್ಟಿತ್ತು ಆಮೇಲೆ. ನೋಡಿ ABS ಕರು ಭಾಳ ಜನ ಕೇಳಿದರು. ಈ ರೀತಿ ABS ಇದೆ ನೋಡಿ. ಆಲ್ಮೋಸ್ಟ್ ಇದು ಸೆಕ್ಸ್ ಸೆಮನ್ ಹಾಕಿರೋದು. ಇದ್ರ ತಾಯಿಯಲ್ಲಿ ನಿಂತಿದೆ ನೋಡಿ ಅಲ್ಲಿ 30 ಲೀಟರ್ಸು. ಕರುಗಳು ನೋಡಿ ಸ್ನೇಹಿತರೆ ಯಾವ ರೀತಿ ಇದ್ದಾವೆ ಕರುಗಳು ನೋಡಿ. ಆಲ್ಮೋಸ್ಟ್ ಫೀಮೇಲ್ ಕಾಫಿ ಇರೋದು ನೋಡಿ ಸ್ನೇಹಿತರೆ. Nisarga dairy farm Shimoga ಬರಬೇಕು ಅಂತ ಹೇಳ್ತೀರಿ, ಬನ್ನಿ. ನೋಡಿ ಇಲ್ಲೊಂದು ಕರು ಹಾಕಿದೆ, ಕರು ಹಾಕಿದೆ ಇದೊಂದು. ಸೊ ಪ್ರತಿದಿನ ಹಸುಗಳು ಬರ್ತಾನೆ ಇರ್ತವೆ, ಹಸುಗಳು ಕರುಗಳು ಬರ್ತಾನೆ ಇರ್ತವೆ. ಡೈರಿ ಫಾರ್ಮಿಗೆ ಬನ್ನಿ, ಬಂದು ವಿಸಿಟಿಂಗ್ ಮಾಡ್ಕೊಳ್ಳಿ. ವಿಸಿಟಿಂಗ್ ಮಾಡಿ ಡೈರಿ ಫಾರ್ಮ್ ಬಗ್ಗೆ ಮಾಹಿತಿ ಬೇಕಾದವರು ಯಾವಾಗ ಬೇಕಾದರೂ ಬರ್ಬೋದು. ಬಂದು ಹಸುಗಳು ಅದರ ಆರೈಕೆ ನೋಡಿ. ಇದು ABS ಕರು, ಇವತ್ತು ಬೆಳೆ ಕೊಟ್ಟಿದೆ, ಹಸು ಬೆಳೆ ಕೊಟ್ಟಿದೆ, ಕರ ಆಗಿದೆ, ಹೆಣ್ಣುಗರು. ABS ಭಾಳ ಚೆನ್ನಾಗಿದೆ ನೋಡಿ. 30 ಲೀಟರ್ಸು ಅದ್ರ ತಾಯಿ ನಿಂತಿದೆ ಆಲ್ಮೋಸ್ಟ್. ಯಾರಿಗೂ ಬೇಕಾದವರಿಗೆ ಕಾಲ್ ಮಾಡ್ಕೊಳ್ಳಿ. ನೋಡಿ ಇದು ಕರ ಇದೆ. ನಿಸರ್ಗ ಡೈರಿ ಫಾರ್ಮಲ್ಲಿ ಪ್ರತಿದಿನ ಹಸುಗಳು, ಹೊಸ ಹೊಸ ಹಸುಗಳು ಬರ್ತಾ ಇರ್ತವೆ. ಎಲ್ಲರಿಗೂ ನಾನಾ ಥರದ ಹಸುಗಳು, ಯಾರಿಗೆ ಯಾವ ರೀತಿ ಬೇಕು ಬ್ರೀಡು, ಆ ರೀತಿ ಬ್ರೀಡ್ಗಳು ನಿಮಗೆ ಸಿಗ್ತಾರೆ ಸ್ನೇಹಿತರೆ. ಮುಖ್ಯವಾಗಿ ಹೇಳ್ಬೇಕಂತ ಹೇಳಿದ್ರೆ ಮೇಂಟೆನೆನ್ಸು ನಾನು ಹೇಳಿದ್ದೀನಿ. ಮೇಂಟೆನೆನ್ಸ್ ಚೆನ್ನಾಗಿ ಮಾಡಿದಾಗ ಡೈರಿ ಫಾರ್ಮ್ ಸಕ್ಸಸ್ ಆಗೇ ಆಗುತ್ತೆ. ನೋಡಿ ಇಷ್ಟು ಹಸು ಇದ್ದಾವೆ. ಇಷ್ಟು ಹಸುವಿಂದ ಮಿನಿಮಮ್ ಇಲ್ಲ ಅಂದರೂ ಏನಿಲ್ಲ ಅಂದ್ರೂ ಈಗ 110ರಿಂದ 120 ಲೀಟ್ರ್ ಹಾಲು ಹೋಗುತ್ತೆ ಒಂದು ಟೈಮಲ್ಲಿ. ಸೊ ಹೀಗೆ ಮೇಂಟೆನೆನ್ಸು ಇದ್ದಾಗ, ಹಸುಗಳು ಆರೈಕೆ, ಮೇಂಟೆನೆನ್ಸು, ಫೀಡು ಎಲ್ಲ ಚೆನ್ನಾಗಿದ್ದಾಗ ಯಾವುದೇ ಕಾರಣಕ್ಕೂ ನೋಡಿ 110 ಲೀಟ್ರ್ ಅಂದರೆ 200 200 210 ಲೀಟ್ರ್ ಪ್ರತಿದಿನ ಹಾಲು ಹೋಗುತ್ತೆ. ಆರಾಮಾಗಿ ಕಣ್ಣು ಮುಚ್ಕೊಂಡು ಕೂತ್ಕೊಂಡ್ರು ಏನಿಲ್ಲ ಅಂದ್ರೂ 7,000 ರೂಪಾಯಿ ಪ್ರತಿದಿನ ಆದಾಯ ಬರ್ತಾ ಹೋಗುತ್ತೆ. 7,000 ರೂಪಾಯಲ್ಲಿ ನಾನು ಹಿಂಡಿ ಖರ್ಚು ಮಾಡಿದ್ರದ್ದು 3,000 ರೂಪಾಯಿ. 3,000 ರೂಪಾಯಿ ಕೊಡ್ತಿದ್ದೀವಿ, ಲೇಬರ್ಸಿಗೆ ಒಂದು 15,000 ರೂಪಾಯಿ ಪೇಮೆಂಟ್ ಕೊಡ್ತಾಯಿದ್ದೀವಿ. ಅಲ್ಲಿ ನನಗೆ ಪ್ರತಿದಿನ ಏನಿಲ್ಲ ಅಂದ್ರೂ ಒಂದು ಖರ್ಚು ಬಂದುಬಿಟ್ಟು ಪ್ರತಿ ಹಸುಗೆ ಈ 10 ಹಸುವಿಂದ ಏನಿದ್ದಾವೆ, 10 ಹಸುವಲ್ಲಿ ನಾನು ಮಾರಾಟ ಮಾಡಲ್ಲ ಅಂದ್ರೂ ಈ ಹಸುಗಳು ನಿಂತ್ಕೊಂಡಾಗ ಏನಾಗುತ್ತೆ ಅಂದರೆ ಕನಿಷ್ಠ ಪಕ್ಷ ಏನಿಲ್ಲ ಅಂದರೂ ಒಂದು ಹಸು 5 kg ಅಂತ ತಿಂದರು 10 ಹಸುಗೆ 50 kg, 2 ದಿನಕ್ಕೆ 2 ಬ್ಯಾಗ್ ಆಗುತ್ತೆ ದಿನಕ್ಕೆ. ನಾನು ಕೊಡ್ತಾರೆ ಕ್ವಾಲಿಟಿ ಪಿಂಡಿ 1500 ರೂಪಾಯಿ ಅಂತ ಲೆಕ್ಕ ಹಾಕಿದ್ರು 3000 ರೂಪಾಯಿ ಹಸು ಹೋದರೆ ಪ್ರತಿದಿನ 4000 ರೂಪಾಯಿ, 1,20,000 ರೂಪಾಯಿ ಈ ಹಸುವಿಂದ ಉಳಿತಾಯ ಆಗ್ತಾ ಹೋಗುತ್ತೆ. ಪ್ಲಸ್ ನೋಡಿ, ನಾನು ಹೇಳಿದ್ದೀನಿ ಗೊಬ್ಬರದ ಆದಾಯನೂ ಭಾಳ ಮುಖ್ಯ. ಗೊಬ್ಬರ ನೋಡಿ, ಈ ಮತ್ತು ಕರು ಪ್ಯೂರ್ ನೋಡಿರಿ, ABS ಕರು ಬಂದಿದೆ ಇದು ನೋಡಿ. ಗೊಬ್ಬರದ ಆದಾಯನೂ ಬರ್ತಾ ಹೋಗುತ್ತೆ. ಎಲ್ಲ ಆರಾಮಾಗಿ ನಾವೇನು ಮಾಡಿದ್ವಿ ಅಂದರೆ ಈಗ ನೆಕ್ಸ್ಟು ಇದೇ ಜಾಗದಲ್ಲಿ ಮೇವನ್ನು ಮಾಡ್ಕೊಳ್ತಾ ಇದ್ದೀವಿ. ಮೇವು ಎಲ್ಲ ರೀತಿಯಿಂದ ನಾನು ಏನು ಗೊತ್ತಾ, ಮಿನಿಮಮ್ ಇಲ್ಲ ಅಂದರೂ ಇದಕ್ಕೆ ಆದಾಯ ಇದೆಯಲ್ಲ, ನಮ್ಮ ಕಟ್ಟಿಟ್ಟ ಬುತ್ತಿ ಆಗಬೇಕು. ನಾವು ಯಾರೋ ಒಂದು ಯಾವುದೋ ಒಂದು ಮೇಂಟೆನೆನ್ಸ್ ಮಾಡ್ತಾರೆ ನೋಡಿ, ಕರು ಹಾಕಂಗಿದೆ ಇದು. ಇದನ್ನು ಟೈಮ್ ತೊಗೊಳತ್ತಿದ್ದು ನೋಡಿ, ಕರು ಹಾಕಿದೆ ಅಲ್ಲೊಂದು ಕುತ್ಕೊಂಡಿದೆ. ಸೊ ಇದು ಬಂದುಬಿಟ್ರೆ ಮತ್ತೆ 250 ಲೀಟ್ರಿಗೆ ಹಾಲು ಹೋಗ್ಬಿಡುತ್ತೆ ಪ್ರತಿದಿನ ನನಗೆ. ಸೊ ಹಾಗಾಗಿ ಏನು ಗೊತ್ತಾ ಸ್ನೇಹಿತರೆ, ಮೇಂಟೆನೆನ್ಸ್ ಚೆನ್ನಾಗಿದ್ದಾಗ ಹಸುಗಳು ದುಡಿಮೆ ಆಗಲ್ಲ ಅಂದವನು ಬಂದು ನನ್ನ ಹತ್ರ ಮಾತಾಡಿ. ಮೂರ್ಖ ಟ್ರಿಪ್ಪು ಭಾಳ ಜನ ಮಾತಾಡ್ತಾರೆ, ಮೂರ್ಖ ಟ್ರಿಪ್ ಮಾತಾಡ್ತಾರೆ, ಹಾಗಲ್ಲ ಅದು ಆಗಲ್ಲ, ಆದಾಯ ಆಗಲ್ಲ ಅಂತೇಳಿ. ನೋಡಿ, ಈಗ ಹಾಲು ಕರಿತೀವಿ, ಈಗ ಹಾಲು ಕರಿ ಕ್ಯಾನಲ್ಲಿ ತೊಗೊಂಡೋಗ್ತೀವಿ, ಆದಾಯ ಯಾಕ್ರಿ ಬರಲ್ಲ? ಆದಾಯ ಬರಲ್ಲ ಅನ್ನೋ ಮೂರ್ಖರು ಟ್ರಿಪ್ಪೇ ಮಾತಾಡಲಿ, ನಮ್ಮ ಕೆಲಸ ನಾವು ಮಾಡ್ತಾಯಿರ್ತೀವಿ. ಕಲ್ಲಪ್ಪ ಅವರೇ ಹಲೋ, ಜಾಹಿದ್ ಶೇಖ್ ಹಲೋ, ಮೂರ್ಖರು ಟ್ರಿಪ್ ಮಾತಾಡ್ತಾ ಇರಲಿ, ನಮ್ಮ ಕೆಲಸ ನಾವು ಮಾಡ್ತಾಯಿರ್ತೀವಿ. ನಮಗೇನು, ನಮಗೆ ಆದಾಯ ಬಂದು ಯಾರಿಗೂ ಅದು ಕೊಡೋದಂಥ ಅವಶ್ಯಕತೆ ಇಲ್ಲ, ನಮ್ಮ ಆದಾಯ ನಮಗಿರುತ್ತೆ. ಆರಾಮಾಗಿ ನಾನು ಓಡಾಡ್ತೀನಿ, ಆರಾಮಾಗಿರ್ತೀನಿ, ಮನೆಗೆ ನೆಮ್ಮದಿಯಾಗಿರ್ತೀನಿ. ಸಂಜೆ 1 ಗಂಟೆ ಬರ್ತೀನಿ, ದುಡ್ಡು ಮಾಡ್ಕೊಳ್ತೀನಿ, ಸುಮ್ಮನೆ ಹೋಗಿ ಮನೆಗೆ ಹೋಗಿ ಮತ್ತೆ ಮಲಗ್ತೀನಿ. ಯಾರಿಗೆ ಬೇಕಿದು? ಆದರೆ ಬಹಳಷ್ಟು ಜನ ಏನಂತೇಳಿ ಹೇಳಿದರೆ ಒಳ್ಳೆ ರೀತಿಯಾದ ಮಾಹಿತಿ ತೊಗೊಳ್ಳಿ, ಒಳ್ಳೆ ರೀತಿಯ ಹಸು ಸಾಕಿ ಅಂತ ಹೇಳಿದಾಗ ಅವರು ಅದನ್ನು ತಪ್ಪಾಗಿ ತಿಳ್ಕೊಳ್ತಾರೆ. ಸೊ ಅದಕ್ಕೋಸ್ಕರ ಹಸುಗಳು ಬೇಡ ಬಿಡಿ, ನನಗೆ ಆರಾಮಾಗಿ ಹಸುಗಳು ಎಲ್ಲಿದ್ರೂ ದುಡಿಮೆ ಆಗ್ತಾ ಹೋಗುತ್ತೆ. ಅದಕ್ಕೇನು ಅದು ದುಡಿಮೆ ಮಾಡಲೇಬೇಕು, ಅದ್ರಾಗ ಏನು ಮಾಡಲೇಬೇಕು ಸರ್, ನಿಮ್ಮ ಹತ್ರ ಮೀಟ್ ಮಾಡಬೇಕು, ಬನ್ನಿ ಮೀಟ್ ಮಾಡಿ, ಎನಿ ಟೈಮ್ ಬನ್ನಿ, ಯಾವಾಗಾದರೂ ಬನ್ನಿ. ನಾನು ಅದೇ ಹೇಳ್ತಾ ನೋಡಿ, ಸಿಂಪಲ್ ಶೆಡ್ಡು ಇಷ್ಟು ನೋಡಿ, ಲೋ ಕಾಸ್ಟ್ ಶೆಡ್ಡು, ಕಡಿಮೆ ದರದ ಶೆಡ್ಡು. ಆಮೇಲೆ ಏನಿಲ್ಲ ನೋಡಿ, ಈ ಜಾಗ ಬಂದುಬಿಟ್ಟು ನಿಮಗೆ ಒಂದು 4 ಗುಂಟೆ ಜಾಗ ಇದೆ. 4 ಗುಂಟೆ ಜಾಗದಲ್ಲಿ ಪೂರ್ತಿ ಕವರ್ ಮಾಡಿದ್ದೀವಿ. ಆ ಕಡೆ ಈಗ ಗ್ರೀನ್ ಮೆಸ್ ಬೇರೆ ಹಾಕಬೇಕಲ್ಲಿ, ಅಲ್ಲಿ ಹಾಕ್ಕೊಂಡು ಈ ಶೆಡ್ಡಿಗೆ ಮಿನಿಮಮ್ ಒಂದು ಲಕ್ಷ ಚಿಲ್ಲರೆ ಖರ್ಚಾಗಿದೆ ಅಷ್ಟೇ. ಇಷ್ಟೇ ಖರ್ಚು ಮಾಡಬೇಕಾಗಿರೋದು ನೋಡಿ. ಟೈಮಿಗೆ ಬಿಸಿಲು ಬೇಕು, ಮತ್ತು ಜಾಸ್ತಿ ಬಿಸಿಲಿಲ್ಲ ಅಂದರೂ ಹಸುಗಳು ನೀರು ಕುಡಿಯಲ್ಲ. ಆರಾಮಾಗಿ ಅದ್ರ ಪಾಡಿಗೆ ಅದು ಆರಾಮಾಗಿ ತಿನ್ಕೊಂಡು ಆರಾಮಾಗಿ ನೋಡಿ, ಜಾಸ್ತಿ ನೆರಳು ಬಂದ್ಬಿಡ್ತದೆ, ಈ ಕಡೆ ಕಟ್ಬಿಡ್ತೀವಿ. ಇಲ್ಲಿ ಮಣ್ಣೆಲ್ಲ ವ್ಯವಸ್ಥೆ ಇದೆ, ಮಣ್ಣಿನ ವ್ಯವಸ್ಥೆ ಇದೆ. ಹಸುಗಳು ಜಾಸ್ತಿ ಏನಾದರೂ ಆರೋಗ್ಯ ಇಲ್ಲ ಅಂತ ಹೇಳಿದ್ರೆ ಈ ಕಡೆ ಬಂದು ಕಟ್ಬಿಡ್ತೀವಿ. ಸೊ ಇಷ್ಟೇ ಸಾಕು. ನಿಮ್ಮ ಇರುವಂಥ ಜಾಗದಲ್ಲೇ, ನಿಮ್ಮ ಕನಿಷ್ಠ ಜಾಗದಲ್ಲೇ ಹಸು ಕಟ್ಕೊಂಡು 10 HFಗೆ ಎಷ್ಟು ಆಗುತ್ತೆ ಸರ್? ನೋಡಿ, 10 HF ಅಂತ ಹೇಳಿದ್ರೆ ನಾನು ಹೇಳ್ತಾ ಇರೋದು ಯಾರೋ ಏನೋ ಮಾಡಿದ್ರು ಏನೋ ಮಾಡಿ ಹಾಗಲ್ಲ. ಇಲ್ಲೇನಾಗುತ್ತೆ ಅಂದರೆ ಬ್ರೀಡ್ ಸಾಕಬೇಕಾಗತ್ತೆ. ಬ್ರೀಡ್ ಸಾಕಿದ್ರೆ ನಷ್ಟ ಇಲ್ಲ. ನೀವು ಯಾವುದೋ ಒಂದು ಲೋಕಲ್ ತೊಗೊಂಬಂದು ಸಾಕ್ತೀನಿ ಅಂದಾಗ ಅದರಿಂದ ಆದಾಯ ತಗೋದು ಭಾಳ ಕಷ್ಟ ಆಗುತ್ತೆ ಸ್ನೇಹಿತರೆ. ಮಿನಿಮಮ್ ಒಂದು ಹಸುವಿಂದ 10 ಲೀಟ್ರ್ ಹಾಲು ನಮಗೆ ಹೋಗಲೇಬೇಕು. 10 ಲೀಟ್ರ್ ಹಾಲು ಹೋದಾಗ ಏನಾಗುತ್ತೆ ಅಂದರೆ ನಮ್ಮ ಖರ್ಚು ವೆಚ್ಚಗಳು ಅಲ್ಲೇ ನಮಗೆ ಉಳಿತಾಯ ಆಗುತ್ತೆ. ಏನಿಲ್ಲ, ಸಣ್ಣ ಪುಟ್ಟ ಅಂತ ಮಾಡಿದ್ರು ಏನೇ ಮಾಡೋದು 10 ಲೀಟ್ರ್ ಬಂದರೂ ಯಾರಿಗೂ ನಷ್ಟ ಆಗಲ್ಲ ಸ್ನೇಹಿತರೆ. 1,500 ರೂಪಾಯಿ ಹಿಂಡಿ ಹಾಕ್ತಾಯಿದ್ದೀನಿ ಪ್ರತಿ ನನಗೆ 1 kgಗೆ 30 ರೂಪಾಯಿ ಬೀಳುತ್ತೆ. 30 ರೂಪಾಯಿ ಬಿದ್ದರೂ 5-5 kg ಹಾಕಿದ್ರೆ ನನಗೆ ಬೆಳಗ್ಗೆ ಸಂಜೆ ಸೇರಿ 300 ರೂಪಾಯಿ ಖರ್ಚು ಬರುತ್ತೆ, 400 ರೂಪಾಯಿ ಆದಾಯ ಆಗುತ್ತೆ ಒಂದು ಹಸುವಿಂದ. 400 ಅಂತ ಹೇಳಿದ್ರೆ ಮಿನಿಮಮ್ 4 10 ಹಸುವಿಂದ 400 4,000 ರೂಪಾಯಿ ಆಯಿತು. 4,000 ರೂಪಾಯಿ ಅಂದರೆ 1,20,000 ರೂಪಾಯಿ ಆರಾಮಾಗಿ ನನಗೆ ಇದರಿಂದ ಆದಾಯ ಬರ್ತಾ ಹೋಗುತ್ತೆ. ಯಾವ ಹಸು ಮಾರಾಟ ಮಾಡಬೇಕು, ಯಾವ ದುಡಿಮೆ ಮಾಡಬೇಕು, ಏನೂ ಅವಶ್ಯಕತೆ ಇಲ್ಲ. ಇದೇ ಥರ ಈ ಕಡೆ ಖಾಲಿ ಜಾಗ ಇದೆ, ಇಲ್ಲೊಂದು 10-15 ಹಸು ಕಟ್ತೀನಿ, 10 ಹಸು ಕಟ್ತೀನಿ. ಇಲ್ಲಿ ಜಾಗ ಇದೆ ಸಿಕ್ಕಾಪಟ್ಟೆ ನೋಡಿ, ಇದು 1 ಎಕರೆ ಮತ್ತೆ ಎಕ್ಸ್ಟ್ರಾ ಜಾಗ ಉಳಿದಿದೆ. ಇಲ್ಲಿ ಬಂದು ಮೇವು ಹಾಕ್ತೀನಿ, ಮೇವು ಕೊಂಡಂಗಿಲ್ಲ, ಎಲ್ಲ ಇದೆ, ಆರಾಮಾಗಿ ಗೊಬ್ಬರನೂ ಆಗುತ್ತೆ. ಹಸುಗಳ ಕನಿಷ್ಠ ಪಕ್ಷ ಇಲ್ಲ ಅಂದರೆ 2 ಲಕ್ಷ ಚಿಲ್ಲರೆ ಪ್ರತಿ ತಿಂಗಳು ಆದಾಯ ಬರುತ್ತೆ. ಯಾವುದು ಮಾಡಬೇಕು, ಆ ರೀತಿ ಮಾಡಬೇಕು, ಅವ್ರಿಗೆ ಮಾಡಬೇಕು, ಹಸು ಮಾರಬೇಕು, ದುಡಿಮೆ ಮಾಡಬೇಕು ಅನ್ನೋದೇನೂ ಇಲ್ಲ. ನಾವು ಒಂದು ಒಳ್ಳೇದೇನೋ ಬ್ರೀಡ್ ಬಗ್ಗೆ ತಿಳಿಸೋಣ, ಹಸುಗಳ ಬಗ್ಗೆ ಆರೈಕೆ ತಿಳಿಸೋಣ, ಡೈರಿ ಫಾರ್ಮ್ ಸಕ್ಸಸ್ಫುಲ್ ಮಾಡೋಣ ಅಂತ ಒಂದು ಕಡೆ ಹೋದಾಗ ಈ ಮೂರ್ಖರು ಏನು ಮಾಡ್ತಾರೆ, ಬಂದು ಆ ಸರ್ ಅಷ್ಟಿಗೆ ಸಿಗತ್ತಾ ಇಷ್ಟಿಗೆ ಸಿಗತ್ತಾ ಅಲ್ಲ, ಬ್ರೀಡ್ ಅಂದರೆ ಏನಂತ ನೋಡಿ. ನಾನು ಮುಂಚೆನೇ ಹೇಳಿದ್ದೆ, ಮೊನ್ನೆ ಒಂದು ಹಸು ತೋರಿಸಿ ಹೇಳಿದ್ದೆ ನೋಡಿ, ಈ ಬ್ರೀಡು ನಾನು ಅಲ್ಲಿ ಪಂಜಾಬಿಗೆ ಹೋದಾಗ ತಂದಾಗ ಇದು ಕನಿಷ್ಠ ಪಕ್ಷ ಏನು ಕೆಚ್ಚಲಿರಲಿಲ್ಲ. ನಾನು ಹೇಳಿದೆ 20 ದಿನ ಟೈಮ್ ತೊಗೊಳತ್ತೆ ಅಂತೇಳಿ. ನೋಡಿ ಯಾವ ರೀತಿ ಆಗಿದೆ ಇದು. ಇದಕ್ಕೆ ಹೇಳೋದು ಬ್ರೀಡ್ ಅಂತೇಳಿ. ಇದಕ್ಕೆ ಹಸುಗಳ ಗುರುತಿಸೋರು ನೋಡಿ. ಇದು ಹೆಚ್ಚು ಕಡಿಮೆ ನಾನು 10 ಲೀಟ್ರು ಇನ್ನು ಇದು ಗೀಬ್ ಹಾಲು ತೆಗ್ದಿದ್ದೀನಿ, ಇದ್ರಾಗೆ 10 ಲೀಟ್ರ್ ಗೀಬ್ ಹಾಲು ತೆಗ್ದೀನಿ. ನೋಡಿ ಹಸು ಹೇಗಿದೆ, ಫೀಮೇಲ್ ಕಾಫ್ ಕೊಟ್ಟಿದೆ, ಅಲ್ಲಿ ಕೂತಿದೆ ನೋಡಿ, ಫೀಮೇಲ್ ಕಾಫ್ ಕೊಟ್ಟಿದೆ ನೋಡಿ. ಈ ಹಸು ನೋಡ್ಲಿಕ್ಕೆ ಎಷ್ಟು ಸಣ್ಣಗಿದೆ, ಎಷ್ಟು ಸಣ್ಣಗಿದೆ ನೋಡಿ. ಆರಾಮಾಗಿ ಇದು ನೋಡಿ, ಇದು ಆರಾಮಾಗಿ 10 ಲೀಟ್ರ್ ಹಾಲು ಈಗ ತೆಗಿತೀವಿ ಈಗ. ನೋಡಿ ಯಾವ ರೀತಿ ಇದೆ. ಮೇಂಟೆನೆನ್ಸ್ ಭಾಳ ಮುಖ್ಯ ಸ್ನೇಹಿತರೆ. ಇದು ನೋಡಿ, ಇದು ಮೊಣಕ, ಇದು ಆರಾಮಾಗಿ ನೋಡಿ, ಇಲ್ಲೂ 10 ಲೀಟ್ರ್ ಆರಾಮಾಗಿ ಕಣ್ಣು ಮುಚ್ಕೊಂಡು 10 ಲೀಟ್ರ್ ಹಾಲು ತೆಗಿತೀವಿ. ಸೊ ಹಾಗಾಗಿ ಏನಾಗುತ್ತೆ ಅಂದರೆ ಮೇಂಟೆನೆನ್ಸು ಚೆನ್ನಾಗಿದ್ದಾಗ, ಹಸುಗಳ ಆರೈಕೆ ಚೆನ್ನಾಗಿದ್ದಾಗ ಆದಾಯ ಇದೆಯಲ್ಲ ನಿಮ್ಮ ಆಟೋಮೆಟಿಕ್ಲಿ ನಿಮಗೆ ಬರ್ತಾ ಹೋಗುತ್ತೆ. ನಮ್ಮ ಒಂದು ಯಾವ ಥರದ್ದು ಲೋಕಲ್ ಹಿಂಡಿ ಹಾಕಿ ಯಾವುದೇ ಥರದ್ದು ಮಾಹಿತಿ ಇಲ್ದಂಗೆ ನಾವು ಸುಖ ಸುಮ್ಮನೆ ಮಾಡಿದಾಗ ಅಲ್ಲಿ ಅದಕ್ಕೆ ಹೇಳ್ತಾ ಇರೋದು ಬಹಳ ಜನರಿಗೆ ಮಾಹಿತಿ ತೊಗೊಂಡು ಮಾಡಿರಿ ಅಂತ ಯಾಕೆ ಹೇಳ್ತೀವಿ ಅಂದರೆ ಇದೇ ಉದ್ದೇಶಕ್ಕೆ. ನಷ್ಟ ಅನುಭವಿಸೋದು ಬೇಡ, ಲಾಭ ನಮ್ಮ ದುಡ್ಡು ನಮಗೆ ಉಳಿತಾಯ ಆಗಬೇಕು ಅಂದಾಗ ನಮ್ಮ ಸೇಫ್ಟಿ ನಾವು ಮಾಡ್ಕೋಬೇಕಾಗತ್ತೆ. ಅದಕ್ಕೋಸ್ಕರ ಹೇಳ್ತೀನಿ ನೋಡಿ, ಭಾಳ ಮುಖ್ಯವಾಗಿ ಹೇಳ್ತಾ ಇರೋದು ಹಸುಗಳ ಆರೈಕೆ ಮತ್ತು ಅದರ ಲಾಲನೆ ಪೋಷಣೆಗೆ ಒಂದು 5,000 ರೂಪಾಯಿ ಖರ್ಚಾಗತ್ತೆ. 5,000 ರೂಪಾಯಿ ಖರ್ಚು ಮುಖ ನೋಡಿದ್ರೆ ನಮ್ಮ ಸಾವಿರಾರು ರೂಪಾಯಿ ಲಕ್ಷಾನುಗಟ್ಟಲೆ ಮಾಲ್ ಹಾಕಿರ್ತೀವಿ, ಅದ್ರ ಬಗ್ಗೆ ಯೋಚನೆ ಮಾಡಲ್ಲ. 5,000 ರೂಪಾಯಿ ಖರ್ಚು ಮಾಡಿ ಮಾಹಿತಿ ತೊಗೊಳ್ಳಿಕ್ಕೆ ಹಿಂದೆ ಮುಂದೆ ಮಾಡ್ತೀವಿ. ಇದೇ ನಮ್ಮಲ್ಲಿರೋ ಮೂರ್ಖತನ. ನೋಡಿ ABS ಕರು ಯಾವ ರೀತಿ ಇದೆ ಇದು. ಈ ಕರು ಹಾಕಿದೆ ABS ನೋಡಿ ಹೇಗಿದೆ. ಇದು ಆಲ್ಮೋಸ್ಟು ಸೆಕ್ಸೆಮೆನ್ ಆಗಿತ್ತಿದು. ನಾನು ಹೇಳಿದ್ದೆ ಹಸು ತೊಗೊಂಡೋಗೋರಿಗೆ ಆಲ್ಮೋಸ್ಟ್ ನಿಮಗೆ ಫಿಮೇಲ್ ಕಾಫ್ ಸಿಗುತ್ತೆ ಅಂತ ಹೇಳಿ. ನೋಡಿ ಯಾವ ರೀತಿ ಇದೆ ಕರು ಇದು. ಆರಾಮಾಗಿದೆಯಲ್ಲ. ನಾನು 2 ತಿಂಗಳು ಮಾಡಿದೆ 50,000 ರೂಪಾಯಿ 60,000 ರೂಪಾಯಿ ನಾನು 2 ತಿಂಗಳು ಬಿಟ್ಟು ಮಾರ್ತೀನಿ ಇದು. ಸೊ ಅದಕ್ಕೋಸ್ಕರ ಮಾರಲ್ಲ, ಇದು ಇಲ್ಲೇ ಇರುತ್ತೆ. ಅದಕ್ಕೆ ಆರೈಕೆ ಚೆನ್ನಾಗಿದ್ದಾಗ, ಹಸುಗಳ ಲಾಲನೆ ಪಾಲನೆ ಚೆನ್ನಾಗಿದ್ದಾಗ ಆಟೋಮೆಟಿಕ್ಲಿ ನಿಮಗೆ ದುಡಿಮೆ ಆಗ್ತಾನೆ ಹೋಗಿ ಸ್ನೇಹಿತರೆ. ಬಹಳ ಜನರಿಗೆ ಹೇಳಿದ್ದೀನಿ, ಬಹಳ ಜನರು ಲೈಕ್ ಇಷ್ಟ ಆದವ್ರು ಲೈಕ್ ಮಾಡಿ, ಲೈಕ್ ಮಾಡಿ ಕಡಿಮೆ ಬರ್ತಾಯಿದೆ. ಯಾರ್ಯಾರು ಲೈಕ್ ಮಾಡಿದ್ರೆ ಗೊತ್ತಾಗ್ತಾಯಿದೆ, ಲೈಕ್ ಮಾಡಿ. ನೋಡಿ ಇದು ಕರು ಹಾಕಿತ್ತಿದ್ದು, ಕರು ಹಾಕಿ ಏನಾಗ್ಬಿಡ್ತು ಅಂತ ಹೇಳಿದ್ರೆ ಇದರಲ್ಲಿ ಭಾಳ ದೊಡ್ಡ ಕರು ಬಂದ್ಬಿಡ್ತಿದ್ರಾಗ.
ದೊಡ್ಡ ಕರು ಬಂದಾಗ ಏನಾಗಿತ್ತು ಅಂತ ಹೇಳಿದ್ರೆ ಗರ್ಭಕೋಶದಲ್ಲಿ ಏನಾಗ್ಬಿಡ್ತು, ಭಾಳ ಇದಾಯ್ತು. ಇದನ್ನು ಏನಾಗುತ್ತೆ ಮತ್ತೆ ಇನ್ನು 4-5 ದಿನ ಬೇಕು ಸುಧಾರಿಸ್ಕೊಳ್ಳೋಕ್ಕೆ. ಇದೊಂದು ಟ್ರೀಟ್ಮೆಂಟ್ ನಡೀತಾ ಇದೆ, 4-5 ದಿನದಲ್ಲಿ ಆಲ್ಮೋಸ್ಟ್ ರೆಡಿ ಆಗುತ್ತೆ. ಸೊ ಅದಕ್ಕೋಸ್ಕರ ಇದನ್ನು ಸಪ್ರೇಟಾಗಿ ಕಟ್ಬಿಟ್ಟಿದ್ದೀವಿ. ಇದು ಒಂದು ಆರೈಕೆಯಲ್ಲಿ ಮಾಡಬೇಕಾಗಿರುವಂಥ ಒಂದು ಅಂಶ. ಯಾವ ರೀತಿ ಮಾಡಬೇಕು, ಯಾವ ರೀತಿ ಸಾಕಬೇಕು, ನಮಗೆ ಫಸ್ಟು ಮಾಹಿತಿ ತೊಗೊಂಡು ಮಾಡಿದಾಗ ನಷ್ಟ ಯಾವುದೇ ಕಾರಣಕ್ಕಾಗಲ್ಲ. ಮಾಹಿತಿ ಇಲ್ದಾಗ ಮಾಡಿದ್ರೆ ಯಾವುದು ಎಷ್ಟು ಹಾಕ್ತೀವಿ, ಏನು ಹಾಕ್ತೀವಿ, ಎಷ್ಟು ಹಾಕ್ತೀವಿ, ಅವೆಲ್ಲ ನಮ್ಮ ಒಂದು ಲೆಕ್ಕಾಚಾರ ಮೀರಿ ಹೋಗ್ಬಿಡುತ್ತೆ. ಸೊ ಹಾಗಾಗಿ ಎಲ್ಲ ವಿಷಯವನ್ನು ಅರ್ಥಕೊಳ್ಳಿ ಸ್ನೇಹಿತರೆ. ಅರ್ಥಕೊಂಡು ತಿಳ್ಕೊಂಡು ಮಾಡಿದಾಗ ನಷ್ಟ ಯಾವುದೇ ಕಾರಣಕ್ಕೂ ನಷ್ಟ ಆಗಲ್ಲ. ನಷ್ಟ ಅಂತ ಹೇಳಿದವರು ಮೂರ್ಖರು ಮಾಡೋಕ್ಕೆ ಹೋಗಬೇಡಿ. ಯಾರಿಗೆ ಇದ್ರ ಬಗ್ಗೆ ಮಾಡೋಕ್ಕೆ ಇಂಟ್ರೆಸ್ಟ್ ಇದೆ, ಆಸಕ್ತಿಯಿಂದ ಮಾಡ್ತೀನಿ ಅಂದವರು ಇದನ್ನು ನೀವು ಬಹಳ ಸಂತೋಷದಿಂದ ಮಾಡಿ. ಹಸುಗಳ ಆರೈಕೆ ಬಗ್ಗೆ ಎಲ್ಲದ್ರ ಬಗ್ಗೆನೂ ಆರೈಕೆ ತೊಗೊಂಡು ನೀವು ಮಾಡಿ. ಯಾವುದೇ ಹಸುನ ನಿಮ್ಮ ಕಡಿಮೆ ನಿಮಗೆ ಒಂದು ಒಳ್ಳೆ ಕ್ವಾಲಿಟಿ ಇರೋ ಹಸು ನಿಮಗೆ ಯಾವತ್ತೂ ನಷ್ಟ ಕೊಡಲ್ಲ ಸ್ನೇಹಿತರೆ. ಅದಕ್ಕೆ ಹೇಳೋದು, ಒಂದು 50,000, 1 ಲಕ್ಷ, ಒಂದು 2,000, 10,000, 20,000 ಡಿಫ್ರೆನ್ಸ್ ಆದರೂ ಪರವಾಗಿಲ್ಲ, ಬ್ರೀಡ್ ತೊಗೊಳ್ಳಿ. ನನ್ನ ಹತ್ರ ತೊಗೋಬೇಡಿ, ನನ್ನ ಹತ್ರ ತೊಗೋಬೇಡಿ ಅಂತ ಹೇಳ್ತಾ ಇಲ್ಲ, ನನ್ನ ಹತ್ರ ತೊಗೊಳ್ಳಿ ಅಂತಲೂ ಹೇಳ್ತಾ ಇಲ್ಲ. ನೀವು ಒಳ್ಳೆ ಬ್ರೀಡ್ ತೊಗೊಳ್ಳಿ, ಸಾಕಿ, ಒಳ್ಳೆ ಆದಾಯ ಗಳಿಸಿ. ಒಳ್ಳೆ ಒಂದು 2 ಹಸು ಕಟ್ಟಿದ್ರೆ ಮನೆ ಆರಾಮಾಗಿ ಒಂದು ಗೌರ್ಮೆಂಟ್ ಎಂಪ್ಲಾಯ್ ಇದ್ದಂಗೆ. ಒಳ್ಳೆ ಕ್ವಾಲಿಟಿ 2 ಹಸು ಕಟ್ಟಿದ್ರೆ ಗೌರ್ಮೆಂಟ್ ಎಂಪ್ಲಾಯ್ ಇದ್ದಂಗೆ. ಯಾರ ಹಿಂದೆನೂ ಹೋಗೋ ಅವಶ್ಯಕತೆ ಇಲ್ಲ, ಯಾರ ದುಡಿಮೆಗೂ ಮಾಡೋದಿಲ್ಲ. ಆಮೇಲೆ ಕಾಂಪಿಟೇಷನ್ ಬಿಸ್ನೆಸ್ಸು ಅಲ್ಲ. ಸೊ ಪ್ರೀತಿ ವಿಶ್ವಾಸದಿಂದ ಮಾಡ್ಕೊಂಡು ಹೋದಾಗ ಈ ದುಡಿಮೆ ಡೆಫಿನೆಟ್ಲಿ. ಸರ್ ಪಂಜಾಬ್ ಇದ್ದೀನಿ ಅಂತ ಹೇಳಿದ್ರಿ, ಶಿವಮೊಗ್ಗ ಬಂದರೆ ಇನ್ನೂ 15 ದಿನ ಪಂಜಾಬ್ನಲ್ಲಿ ಇರ್ತೀನಿ ಅಂತ ಹೇಳಿದ್ರಿ. ಇಲ್ಲ, ಪಂಜಾಬಲ್ಲಿ ಇರಬೇಕು ಅಂತ ಮಾಡಿದ್ವಿ. ನನಗೆ ಆರೋಗ್ಯ ಭಾಳ ಹದಗೆಟ್ಟೋಗ್ಬಿಟ್ಟಿದೆ. ಆರೋಗ್ಯ ಅಂತ ಹೇಳಿದ್ರೆ ಈಗ ಶೀತ ಜ್ವರ ಸಿಕ್ಕಾಪಟ್ಟೆ ಜಾಸ್ತಿ ಆಗ್ಬಿಟ್ಟು ಇಲ್ಲಿ ಸ್ವಲ್ಪ ಇಮಿಡಿಯೇಟ್ ನಾನು ಏನು ಮಾಡಿದ್ವಿ, ಬುಕ್ ಮಾಡಿಬಿಟ್ಟು ಎಲ್ಲ ರೆಡಿ ಇತ್ತಲ್ಲಿ ಲೋಡಿಂಗಿಗೆ ರೆಡಿ ಮಾಡಿ ಬಂದುಬಿಟ್ಟೆ ನಾನು. ಆಲ್ಮೋಸ್ಟ್ ಏನಾಗುತ್ತೆ ಅಂದರೆ ಪೇಮೆಂಟ್ ಒಂದು ಕೊಡೋದಿತ್ತು, ಪೇಮೆಂಟ್ ಕೊಟ್ಟು ಮಾಡೋದಿತ್ತು, ಆಲ್ಮೋಸ್ಟ್ ಎಲ್ಲ ಮುಗಿಸ್ಕೊಂಡು ಬಂದುಬಿಟ್ಟೆ. ಈಗ ಇದು ನೋಡಿ, 4 ಹಸು ಹೋಗ್ತದವೆ, ಅವರು ಶೆಡ್ ರೆಡಿ ಆಗ್ತಾಯಿದೆ ಏನು. ಸೊ ಹಾಗಾಗಿ ಅವರು ತೊಗೊಂಡೋಗಿಲ್ಲ. ಈ ಕಡೆ ಇರೋ ಹಸುಗಳು ಶೆಡ್ ರೆಡಿ ಆದಮೇಲೆ ತೊಗೊಂಡು ಹೋಗ್ತೀನಿ ಅಂತ ಹೇಳಿದ್ದಾರೆ. ನಮ್ಮಲ್ಲಿ ನೋಡಿ ಫೀಮೇಲ್ ಕಾಫ್ ಸೇಲ್ ಆಗಿದೆ, ಅದು ಹಸು ಫೀಮೇಲ್ ಕಾಫಿಗೆ ಬಂದಿದೆ. ಫೀಮೇಲ್ ಕಾಫು ಹೆಂಗಾರ ಒಳ್ಳೆ ನಿಮಗೆ ಬಲೊಬ್ರು ಏನಂತ ಹೇಳ್ತಾರೆ ಅಂದರೆ, ಸರ್ ಪಂಜಾಬ್ ಬ್ರೀಡು ನಮ್ಮಲ್ಲಿ ಅಡ್ಜಸ್ಟ್ ಆಗುತ್ತಾ, ನಮ್ಮಲ್ಲಿ ತಿನ್ನತ್ತಾ, ಮೇವು ತಿನ್ನತ್ತಾ ಏನು ಅಂತ ಬಹಳ ಜನರಿಗೊಂದು ಇದಿದೆ, ಏನೋ ಡೌಟು, ಎಲ್ಲ ಪಂಜಾಬ್ ಬ್ರೀಡ್ ನಮ್ಮಲ್ಲಿ ಸೆಟ್ ಆಗುತ್ತಾ. ನೋಡಿ ಕಣ್ಣು ಮುಂದೆನೇ ಕಾಣ್ತಾ ಇದೆ ನಿಮಗೆ, ಹಿಂದೆ ಮುಂದೆ ಮುಚ್ಚುಮರೆ ಮಾಡಿ ಅಂತಂದಿಲ್ಲ. ಆರಾಮಾಗಿ ಪಂಜಾಬ್ ನೋಡಿ ಯಾವ ರೀತಿ ನಿಂತಿದ್ದಾವೆ, ಯಾವ ರೀತಿ ಮೇಂಟೆನೆನ್ಸ್ ಇದೆ. ಬಂದರೆ ಹಸು ಸಿಗುತ್ತಾ, ಮೇಕೆ ಕರು ಸಿಗುತ್ತಾ? ಮತ್ತು ಇಲ್ಲ, ಮತ್ತು ಕರುಗಳು ಈಗ ನೀನು ಎಷ್ಟು ಒಂದು ತಿಂಗಳಾಗತ್ತೆ ಕೊಡೋಕ್ಕೆ. ಇದು ಆಲ್ಮೋಸ್ಟ್ ಎಲ್ಲ ಹಾಲು ಕುಡಿಸುವಂಥ ಕರುಗಳು, ಇಲ್ಲಿ ಇದು ಕೊಡಲ್ಲ. ಇದು ನೆಕ್ಸ್ಟ್ ನಿಮಗೆ ಒಂದು 2 ತಿಂಗಳಾದ್ಮೇಲೆ ಕರುಗಳು ಸಿಗ್ತಾ ಹೋಗುತ್ತೆ ನೋಡಿ. ABS ಕರು ಬ್ರೀಡ್ ಈ ರೀತಿ ಇರಬೇಕು. ಕರು ಇದು ನೋಡಿ ಎಷ್ಟು ಹೋಗ್ತಾ ಇದೆ ಈ ರೀತಿಯಾಗಿ. ಅದೇ ತಾಯಿ ಅದರದ್ದು ಕೂಗ್ತಾ ಇದೆಯಲ್ಲ, ಅದೇ ತಾಯಿ ಅದರದ್ದು. ಸೊ ನಮ್ಮ ಜೊತೆಗಿರೋರು, ನಮ್ಮ ಚಾನಲ್ ಜೊತೆಗೆ ಸೇರಿರೋರು ಆಲ್ಮೋಸ್ಟು. ಹೆಲೋ ಬ್ರದರ್ ಕರಿಬಸಪ್ಪರೇ ನಮಸ್ಕಾರ. ನಮಗೆ ಏನಾಗಿದೆ ಅಂದರೆ ಬಹಳ ಒಂದು ಸ್ವಲ್ಪ ಮನಸ್ಸಿಗೆ ಒಂದು ಸ್ವಲ್ಪ ನೋವು ಆಗಿದೆ. ಏಕೆಂದರೆ ಹಸುಗಳು ನಾನು ವ್ಯಾಪಾರಿ ಟೈಪ್ ಟ್ರೀಟ್ ಮಾಡ್ತಾರೆ ಜನ. ಸರ್ ನೀವು ಅಷ್ಟಕ್ಕೆ ಸಿಗತ್ತಾ ಇಷ್ಟಕ್ಕೆ ಸಿಗತ್ತಾ, ಬನ್ನಿ ಹಸುಗಳು ನೋಡಿ ಆಮೇಲೆ ರೇಟ್ ಮಾಡಿ. ಹಸುಗಳು ಯಾವ ರೀತಿ ಇದ್ದಾವೆ ಅನ್ನೋದು ಮುಖ್ಯ ಅಲ್ಲ, ನಾವು ತೊಗೊಳ್ಳೋದು ಆಮೇಲಿಂದು. ಫಸ್ಟ್ ಹಸುಗಳ ಬಗ್ಗೆ ಆಯ್ಕೆ ಮಾಡೋಕ್ಕೆ ಬರ್ಬೇಕು ಸ್ನೇಹಿತರೆ. ಹಸುಗಳ ಆಯ್ಕೆ ಭಾಳ ಮುಖ್ಯ. ಹಸುಗಳ ಆಯ್ಕೆ ಚೆನ್ನಾಗಿದ್ದಾಗ ನಮ್ಮ ಡೈರಿ ಫಾರ್ಮಲ್ಲಿ ಸಕ್ಸಸ್ ಆಗಲಿಕ್ಕೆ ಯಾರೂ ತಡೆಯೋಕ್ಕಾಗಲ್ಲ. ನಮ್ಮ ಡೈರಿ ಫಾರ್ಮೇ ಫೇಲ್ ಇದೆ ಅಂದಾಗ, ನಮ್ಮ ಒಂದು ಮಾಡ್ಕೊಳ್ಳೋವಂಥ ಮೇಂಟೆನೆನ್ಸೇ ಕಡಿಮೆ ಇದೆ ಅಂದಾಗ, ನಮ್ಮ ಯಾವುದೇ ಕಾರಣಕ್ಕೂ ನಮ್ಮ ಡೈರಿ ಫಾರ್ಮ್ ಫೇಲ್ ಆಗೇ ಆಗುತ್ತೆ. ಯಾರು ಇವತ್ತು ನಮ್ಮ ಚಾನಲಿಗೆ ಬಂದಿದ್ದೀರಾ, ಹೊಸದಾಗಿ ಬಂದಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡ್ಕೊಳ್ಳಿ. ಇಷ್ಟ ಆಗಿದ್ದರೆ, ಇಷ್ಟ ಆಗಿಲ್ಲ ಅಂತ ಹೇಳಿದ್ರೆ ಡಿಸ್ಲೈಕ್ ಮಾಡಿ ಹೋಗಾಸ್ಬಿಡಿ. ನನಗೆ ಈ ಯೂಟ್ಯೂಬು ಒಂದು ಪ್ಲಾಟ್ಫಾರಮ್, ನಾಲ್ಕು ಜನರಿಗೆ ಮಾಹಿತಿ ಕೊಡುವಂಥ ಪ್ಲಾಟ್ಫಾರಮ್ ಇದು. ಯಾರಿಗೆ ಏನು ಎಷ್ಟು ಏನು ಮಾಡ್ಬೋದು ಅಷ್ಟು ಮಾಡ್ಬೋದು ಬಿಟ್ಟರೆ ನನ್ನಿಂದ ನನಗೆ ಯಾರಿಗೂ ಚೇಂಜ್ ಮಾಡೋಕ್ಕೂ ಆಗಲ್ಲ, ಅವ್ರ ಮನಸ್ಥಿತಿ ನಾನು ಚೇಂಜ್ ಮಾಡೋಕ್ಕೂ ಆಗಲ್ಲ. ನಮ್ಮ ಕರ್ತವ್ಯ ನಾವು ಮಾಡ್ತಾಯಿರ್ತೀವಿ. ನೀವು ಪಾಸಿಟಿವ್ ತೊಗೊಳ್ಳೋದು ಪಾಸಿಟಿವ್ ತೊಗೊಳ್ಳಿ, ನೆಗೆಟಿವ್ ನೆಗೆಟಿವ್ ತೊಗೊಳ್ಳಿ. ಯಾರಿಗೆ ಏನು ಮಾಡಿದ್ರು ನೋಡಿ ಅವರ ಮನಸ್ಥಿತಿ ನಾನು ಬದಲಾಯಿಸೋಕ್ಕಾಗಲ್ಲ. ನಮಗೆ ಭಾಳ ಜನ ಹೇಳ್ತಾರೆ ನೀವು ಮಾರಾಟ ಮಾಡ್ತಿದ್ದೀರಾ, ಅದು ಮಾಡ್ತೀರಾ. ಏ ಮಾರಾಟ ಮಾಡ್ತೀವಿ ಅಂತ ಹೇಳಿದ್ರೆ ಹಸುಗಳು ಬೇಕು ಅಂದರೆ ಕೊಡ್ತಾಯಿದ್ದೀವಿ ಸರ್. ಹಸುಗಳು ಬಂದರೆ ಹೇಳಿ ಅಂತಂದರೆ ಹಸುಗಳು ಬಂದಾಗ ಹೇಳ್ತಾಯಿದ್ದೀವಿ, ಅಪ್ಡೇಟ್ ಮಾಡ್ತೀವಿ. ಪ್ರತಿದಿನ ಲಾರಿ ಬಂದಾಗ ಲಾರಿ ಬಂದಿದ್ದು ಟ್ಯಾಬ್ಲೆಟ್ ಮಾಡ್ತೀವಿ, ಹಸುಗಳಿರೋದು ಹಸುಗಳ ಡೀಟೇಲ್ ಕೊಡ್ತೀವಿ. ಅದ್ರಾಗ ಮುಚ್ಚುಮರೆ ಮಾಡೋಂಥದ್ದು ಏನಿದೆ, ಒಳ್ಳೆ ಹಸುಗಳನ್ನ ಆಯ್ಕೆ ಮಾಡ್ತೀವಿ. ಹಸು ಒಳ್ಳೆ ಯಾರೋ ಯಾರೋ ಏನೋ ಹೇಳ್ತಾರೆ ಅಂತ ಮೂರ್ಖರ ಟೈಪು ಮಾಡ್ಕೊಳ್ಳೋದು ಬೇಡ ಸ್ನೇಹಿತರೆ. ಯಾರು ನಿಮಗೆ ಮಾಡೋಕ್ಕೆ ಇಷ್ಟ ಇದೆಯಾ? ವಾವ್ ರವಿಯ ಖಾನಮರೇ, ಯಾರಿಗೆ ಮಾಡೋಕ್ಕೆ ಇಷ್ಟ ಇದೆ ಸಂತೋಷವಾಗಿ ಮಾಡಬೇಕು ಅಂದಾಗ ಪ್ರೀತಿ ವಿಶ್ವಾಸದಿಂದ ತೃಪ್ತಿಯಿಂದ ಹೈನುಗಾರಿಕೆ ಮಾಡಿ ಲಾಭಾಂಶ ತೊಗೊಳತ್ತೆ. ಯಾರೋ ಹೇಳಿದ್ರು ಹಂಗೆ ಮಾಡೋದು ಇದ್ದಾಗ ನಾವು ಸಕ್ಸಸ್ಫುಲ್ ಆಗ್ತೀವಿ ಸ್ನೇಹಿತರೆ. ಮೇಂಟೆನೆನ್ಸ್ ಬಗ್ಗೆ ಮಾಹಿತಿ ಇಲ್ಲ ಅಂದಾಗ ನಾವು ಯಾವುದೇ ಕಾರಣಕ್ಕೂ ನಾವು ಸಕ್ಸಸ್ ಕಡೆ ಹೋಗೋಕ್ಕಾಗಲ್ಲ. ನೋಡಿ, ಯಾರು ಹೊಸದಾಗಿ ಬಂದಿದ್ದಾರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ಮುಂದೆ ನಾಳೆ ಹಸುಗಳು ಬರ್ತದೆ, ಲೈವ್ ವಿಡಿಯೋ ಮಾಡ್ತೀನಿ. ಏನಾದರೂ ಕ್ವಶನ್ ಇದೆ ಸ್ನೇಹಿತರೆ ನೀವು ಕೇಳಿ. ಓಕೆ, ಧನ್ಯವಾದಗಳು.